ಕಾಪಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಪ್ರತಿದಿನನೂ ಎಲ್ಲ ಕಡೆ ಕೊಲೆ, ಸುಲಿಗೆ, ರೇಪ್ ಎಲ್ಲವೂ ಘಟನೆಗಳು ಪ್ರತಿನಿತ್ಯ ನಡೀತಿರೋದ್ರಿಗೆ ತುಷ್ಟೀಕರಣ ಅವರೇನು ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಿದ್ದಿದ್ದು ಏನವರ ಒಂದು ತುಷ್ಟೀಕರಣ, ಸಮಾಜವನ್ನ ವಿಭಜನೆ ಮಾಡುವಂಥದ್ದು, ಇವೆಲ್ಲರ ಹಿನ್ನೆಲೆಯಲ್ಲಿ ಇನ್ನೂ ಅತಿ ಹೆಚ್ಚಿನ ರೀತಿ ಕಾನೂನು ಸುವ್ಯವಸ್ಥೆ ಕುಸಿಯುವಂಥದ್ದಾಗಿದೆ, ನಿಯಂತ್ರಣದಲ್ಲಿ ವಿಫಲರಾಗಿದ್ದಾರೆ. ಅದರ ಕಾರಣ ಇವತ್ತು ಕ್ರಿಮಿನಲ್ ಕೇಸ್ಗಳು ಅತಿ ಹೆಚ್ಚಾಗಿದೆ. ಇದು ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿ. ಶಿಕ್ಷಣ ಅನ್ನುವಂಥದ್ದು ಕನ್ಕರೆಂಟ್ ಲಿಸ್ಟಲ್ಲಿ, ಇದು ರಾಜ್ಯ ಸ್ಟೇಟ್ ಲಿಸ್ಟಲ್ಲಿ ಇರೋದಲ್ಲ, ಕನ್ಕರೆಂಟ್ ಲಿಸ್ಟಲ್ಲಿ ಇರೋದು. ಹಾಗಾಗಿ ಇವರು ಬೇಕಾದಾಗೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. CBSE school, ICSE ಸ್ಕೂಲಲ್ಲಿ ರಾಷ್ಟ್ರೀಯ ಶಿಕ್ಷಣ ಇದೆ. ಸ್ಟೇಟಲ್ಲಿ ಇಲ್ಲ ಅಂದ್ರೆ ಏನಾಗುತ್ತೆ? ಈಗಲೇ ತುಂಬಾ ಜನ CBSE ಸ್ಕೂಲ್ಗೆ ಸೇರಿಸ್ತಾರೆ, ನಮಗೆ ಕೇಂದ್ರ ವಿದ್ಯಾ ಶಾಲೆನೇ ಬೇಕು ಅಂತಾರೆ, CBSE ಸ್ಕೂಲೇ ಬೇಕು ಅಂತಾರೆ, ICSE ಸ್ಕೂಲೇ ಬೇಕು ಅಂತಾರೆ. ನೀಟ್ ಎಕ್ಸಾಮ್ಗೆ ನಾವು ತಯಾರಾಗೋದು ಹೆಂಗೆ ಅಂತಾರೆ, CETಗೆ ತಯಾರಾದ ಹೆಂಗೆ, JEEಗೆ ತಯಾರಾಗೋದು ಹೆಂಗೆ, IITಗೆ ಸೇರೋದು ಹೆಂಗೆ, IIITಗೆ ಸೇರೋದು ಹೆಂಗೆ? ಈ ಸಂಸ್ಥೆಗಳು ಬಡವ್ರ ಮಕ್ಕಳು ಹೋಗಬಾರ್ದ, ದಲಿತರ ಮಕ್ಕಳು ಹೋಗಬಾರ್ದ, ಹಿಂದುಳಿದ ವರ್ಗದ ಮಕ್ಕಳು ಹೋಗಬಾರ್ದ, ಕರ್ನಾಟಕದ ಮಕ್ಕಳು ಹೋಗಬಾರ್ದ? ಇವ್ರ ಮಕ್ಕಳೆಲ್ಲ CBSE, ಇವ್ರು ನಡೆಸೋ ಸ್ಕೂಲೆಲ್ಲ CBSE, ಇವ್ರು ನಡೆಸೋ ಸ್ಕೂಲೆಲ್ಲ ICSE, ಇವ್ರು ನಡೆಸೋ ಸ್ಕೂಲೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್, ಇವ್ರ ಮಕ್ಕಳೆಲ್ಲ ಒಳ್ಳೆ ಶಾಲೆ, ನಮ್ಮ ಮಕ್ಕಳೆಲ್ಲ ಯಾರಿಗೂ ಬೇಡವಾದ ಶಾಲೆ. ಇಂಥ ದ್ವಂದ್ವ ನೀತಿ ಇಟ್ಕೊಂಡಿರುವಂಥ ಅನುಭವಿ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬಡವರು ವಿರೋಧಿ, ಶಿಕ್ಷಣ ವಿರೋಧಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅವರ ಸರ್ಕಾರ ಮತ್ತು ಅವರ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರು ಸ್ಟೇಟ್ ಸಿಲೆಬಸ್ ಸ್ಕೂಲನ್ನು ಅವರು ಮಾಡಲಿ. ಸ್ಟೇಟ್ ಸಿಲೆಬಸ್ ಸ್ಕೂಲು ಮತ್ತು ಸನ್ಮಾನ್ಯ ಖರ್ಗೆ ಅವರ ಶಾಲೆ ಅವರೂ ನಡೆಸೋದೆಲ್ಲ CBSE, ICSE school. ಸನ್ಮಾನ್ಯ ಶಿವಕುಮಾರ್ ನಡೆಸೋದು, ಸನ್ಮಾನ್ಯ ಸಿದ್ದರಾಮಯ್ಯ ಮೊಮ್ಮಕ್ಕಳುಗಳು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಇದ್ದಾರೆ. ಇದಕ್ಕೆ ಏನಾದ್ರು ಉತ್ತರ ಇದೆಯಾ ಅವ್ರ ಹತ್ರ? ಅವ್ರ ಮಕ್ಕಳೆಲ್ಲ ಎಲ್ಲಿ ಓದ್ತಾರೆ?
ಬಡವರ ಮಕ್ಕಳನ್ನ ಬಾವಿಗೆ ತಳ್ಳುವಂತ, ಹಗಲೊತ್ತಲ್ಲೇ ತಳ್ಳುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮೈತ್ರಿಯಾಗಿ ಈ ಚುನಾವಣೆಯನ್ನ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಾರಾಯಣ ಸ್ವಾಮಿಯವರ ಪರವಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಅವರಿಗೆ ಬೆಂಬಲ ಮತ್ತು ಮತಯಾಚನೆಯನ್ನ ಮಾಡಲಿಕ್ಕೆ ಇವತ್ತು ಕುಮಾರಣ್ಣನವರು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಸದಾನಂದಗೌಡರು, ಮಂಜು ಅವರು, ಸಂಪಂಗಿ ಅವರು, ನಮ್ಮ ಅಧ್ಯಕ್ಷರಾದಂತಹ ಡಾಕ್ಟರ್ ವೇಣು ಅವರು ನಾರಾಯಣ ಸ್ವಾಮಿ ಅವರ ಪರವಾಗಿ ಮತಯಾಚನೆ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ನಾರಾಯಣ ಸ್ವಾಮಿ ಅವರನ್ನ ನಾಲ್ಕನೇ ಬಾರಿ ಯಶಸ್ವಿಯಾಗಿ ಆಯ್ಕೆಯನ್ನ ಮಾಡಬೇಕು. ಜನಾಭಿಪ್ರಾಯ ಚೆನ್ನಾಗಿದೆ. ಶಿಕ್ಷಕರ ಧ್ವನಿಯಾಗಿ ಅವರು ಸ್ವತಃ ಶಿಕ್ಷಕರಾಗಿ ಕೆಲಸವನ್ನ ಮಾಡಿ ಶಿಕ್ಷಕರ ವಿಶ್ವಾಸವನ್ನು ಗಳಿಸುವಂತವರು. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಅವರು ಜಯಭೇರಿಯನ್ನ ಪಡಿತಾರೆ. ಮತ್ತು ಶಿಕ್ಷಣ ಮತ್ತು ಶಿಕ್ಷಕರ ವಿರೋಧಿಗಳಂದ್ರೆ congress ಸರ್ಕಾರ. ಹಾಗಾಗಿ ಶಿಕ್ಷಕರು ಸಂಪೂರ್ಣವಾಗಿ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಮೈತ್ರಿಯನ್ನ ಬೆಂಬಲಿಸಿ ಆಶೀರ್ವಾದವನ್ನ ಮಾಡಬೇಕು. ನಮ್ಮ ಕಾಲದಲ್ಲಿ ಇವತ್ತು ಶಿಕ್ಷಕರ ಪರವಾಗಿ, ಶಿಕ್ಷಣ ಕ್ಷೇತ್ರದ ಪರವಾಗಿ, ಯುವಕರ ಪರವಾಗಿ ಪರಿಣಾಮಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಉದ್ಯೋಗ ನಿರ್ಮಾಣದಿಂದ ಉದ್ಯೋಗದಾತರನ್ನ ಉದ್ಯೋಗ ಕೊಡೋದು, ಶಿಕ್ಷಣದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ತಂದಿರುವಂಥದ್ದು, ನೇಮಕಾತಿಯಲ್ಲಾಗಲಿ ಅಥವಾ ಪಾರದರ್ಶಕತೆ, ಸೌಕರ್ಯ, ಸೌಲಭ್ಯ, ಗುಣಮಟ್ಟದ ಶಿಕ್ಷಣ ಎಲ್ಲವನ್ನು ಕೊಟ್ಟು, ಕೌಶಲ್ಯವನ್ನು ಕೊಟ್ಟು, ITI ಇಂದ ಹಿಡಿದು ಪಾಲಿಟೆಕ್ನಿಕ್ ಇಂದ ಹಿಡಿದು GTTC ವಿಶ್ವವಿದ್ಯಾನಿಲಯಗಳು ಇವೆಲ್ಲವನ್ನು ಸ್ಥಾಪನೆ ಮಾಡಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಕ್ರಾಂತಿಕಾರಿಯಾದಂತಹ ಕೆಲಸಗಳನ್ನ ಮಾಡಿದ್ವಿ. ಅವರವರ ಕಲ್ಪನೆ, ಅವರವರ ರಾಜಕೀಯ ಆಲೋಚನೆ ಪ್ರಕಾರ ಅವ್ರು ಮಾಡ್ತಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಾತಿ ಜನಾಂಗಕ್ಕೂ ಸೇರಿರುವಂಥದ್ದು. ಇವತ್ತು ಎಲ್ಲರೂ, ಇವತ್ತು ನಮ್ಮ ಪ್ರಧಾನಮಂತ್ರಿಗಳೇ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿರೋದು. ನಮ್ಮ ಪಕ್ಷದಲ್ಲಿ ಎಲ್ಲ ವರ್ಗದ ಎಲ್ಲ ಜನರಿಗೂ ಅವಕಾಶ ಇದೆ. ಇವತ್ತು ಅವರವ್ರು ಹೋರಾಟ ಮಾಡ್ತಿದ್ರೆ ಅವ್ರು ಮಾಡ್ತಾರೆ. ಹಾಗಾಗಿ ನಾವೆಲ್ಲ ಅದನ್ನ ಪ್ರಶ್ನೆ ಮಾಡೋಕ್ಕಾಗುತ್ತೆ? ಖಂಡಿತ ಇಲ್ಲ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇವತ್ತು ಎಲ್ಲರೂ ಒಳಗೊಂಡಂತೆ ಇವತ್ತು ಈಶ್ವರಪ್ಪ ಅವರು ಮೋದಿ ಅವ್ರ ಫೋಟೋ ಹಾಕೊಂಡೇ ಸೊ ಈ ರೀತಿ ಅವರ ಪಕ್ಷದ ವಿರೋಧ ಅಂತ ಏನಿಲ್ಲ. ಅವ್ರಿಗೆಲ್ಲ ಒಂದ್ಸಲ ಅವಕಾಶ ಸಿಕ್ಕಿದೆಯಲ್ಲ ಅಂತ ಒಂದು ನೋವಿದೆ ಅಷ್ಟೇ ಹೊರತು ಅವರು ನಮ್ಮಲ್ಲಿ ಹಲವಾರು ವರ್ಷ ನಮ್ಮ ನಾಯಕರಾಗಿ ಕೆಲಸ ಮಾಡಿದ್ರು. ನೋವಿರೋ ಕಾರಣ ಅವರು ಬೇರೆ ಪಕ್ಷೇತರವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅದ್ರ ಬಿಟ್ಟರೆ ಬೇರೆ ಏನು ವ್ಯತ್ಯಾಸಗಳು ನಮ್ಮಲ್ಲಿಲ್ಲ. ಜಗಳ ಅವರ ಅಧಿಕಾರಕ್ಕಾಗಿ ಯಾರು ಮುಖ್ಯಮಂತ್ರಿ, ಯಾರು ಮುಖ್ಯಮಂತ್ರಿ, ನಾನ್ ಮುಖ್ಯಮಂತ್ರಿ, ನಾನ್ ಮುಖ್ಯಮಂತ್ರಿ ಅಂತ ಇವತ್ತು ಹಲವಾರು ನಾಯಕರುಗಳು ಅವರಲ್ಲಿ ಪೈಪೋಟಿ ಆಗಿದೆ. ಮಂತ್ರಿಗಾಗಿ ಪೈಪೋಟಿ, ಉಪಮುಖ್ಯಮಂತ್ರಿಗಾಗಿ ಪೈಪೋಟಿ, ಪೈಪೋಟಿಯಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಎದ್ದು ಕಾಣ್ತಿದೆ. ಹಾಗಾಗಿ ಅವರ ಒಳ ಜಗಳದಿಂದ ಅವರು ಸರ್ಕಾರ ಪತನ ಆಗುತ್ತೆ ಅನ್ನುವಂಥದ್ದು ಎಲ್ಲ ಸಾರ್ವಜನಿಕರಿಂದ ಹಿಡಿದು ಅವ್ರ ಶಾಸಕರು, congress ಪಕ್ಷದ ಶಾಸಕರು ಹೇಳ್ತಾರೆ, congress ಮಂತ್ರಿಗಳು ಹೇಳ್ತಿದ್ದಾರೆ, ಅವರೇ ಒಪ್ಕೊಳ್ತಿದ್ದಾರೆ, ನಮ್ಮ ಜಗಳ ಇದೆ, ವ್ಯತ್ಯಾಸ ಇದೆ, ಹಾಗಾಗಿ ಏನ್ ಬೇಕಾದ್ರೆ ಆಗ್ಬೋದು ಅಂತ ಅವರಲ್ಲೇ ಹೇಳುವಂಥದ್ದಾಗ್ತಿದೆ. ನಾವ್ ಹೇಳ್ತೀವಿ ಅವ್ರ ಮಾತನ್ನ. ನಾವು ಯಾವ ಆಪರೇಷನ್ ಅಲ್ಲೂ ಇಲ್ಲ, ನಾವು ಒಂದೇ ಆಪರೇಷನ್, ಜನಪರವಾಗಿ. ಇದು ಸರ್ಕಾರದ ಭ್ರಷ್ಟಾಚಾರ, ದುರಾಡಳಿತವನ್ನ, ಜನವಿರೋಧಿ ನಿಲುವನ್ನ, ರೈತ ವಿರೋಧಿ ನಿಲುವನ್ನ, ಏನೋ ಒಂದು ಕೆಟ್ಟ ಆಡಳಿತ ಕೊಟ್ಟಿದ್ದಾರೆ, ಸಂಪೂರ್ಣ ನಿಷ್ಕ್ರಿಯ ಆಗಿದೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಇದರ ವಿಚಾರದಲ್ಲಿ ಹೋರಾಟವನ್ನ ಮಾಡಿ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸಗಳನ್ನ, ತಿಳುವಳಿಕೆ, ಮನವರಿಕೆ ಮಾಡುವಂತ ಪ್ರಯತ್ನಗಳನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಈ ಮಾಡೋ ಮೂಲಕ ಜನಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಆಪರೇಷನ್. ಮುಖ್ಯಮಂತ್ರಿಯಲ್ಲಿ ಕೇಳಬೇಕು, SIT ತನಿಖೆ ಮಾಡ್ತಿದ್ದಾರೆ, ಪೆನ್ ಡ್ರೈವ್ ಹಂಚಿಕೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿದಂತ ಒಂದು ಮಹಾನ್ ನಾಯಕರು ಈ ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ಅವರಲ್ಲಿ ಕೇಳಬೇಕು, ಕಾನೂನಲ್ಲಿ ಏನು ತಪ್ಪಿಲ್ಲಂತೆ. ಈ ರೀತಿ ಎಲ್ಲ ಅಮಾಯಕ ಹೆಣ್ಣು ಮಕ್ಕಳಲ್ಲೆಲ್ಲ ಜೀವನ ಹಾಳು ಮಾಡಿ, ಈ ರೀತಿ ಪೆನ್ ಡ್ರೈವ್ನ ಹಂಚಿಕೆ ಮಾಡಿ ಯಾರು ತಪ್ಪಿಸ್ತಿದ್ದಾರೋ ಅವ್ರು ಶಿಕ್ಷೆ ಆಗ್ತದೆ. CBIಗೆ ವಹಿಸಿ ಪ್ರಾಮಾಣಿಕವಾಗಿ ಯಾರೇ ತಪ್ಪಿಸ್ತಿದ್ದಾಗ್ಲಿ, ಈ ರೀತಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಇದನ್ ಮಾಡ್ರೆ ತಪ್ಪಲ್ಲ, ಅದನ್ ಮಾಡ್ರೆ ಸರಿ, ಇದನ್ ಮಾಡ್ರೆ ಸರಿ, ರಾಜ್ಯದಿಂದ ಆಚೆ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟವ್ರು ಯಾರು? ಯಾವಾಗ ಪ್ರಾರಂಭ ಆಗಿದ್ದು, ಯಾವಾಗ ಯಾವಾಗ ಏನೇನ್ ನಡೆದಿದೆ ಅಂತ ಎಲ್ಲರಿಗೂ ಗೊತ್ತು. ಅವರು ಸರ್ಕಾರದಲ್ಲಿ ಈ ರೀತಿ ನಡ್ಕೊಂಡಿರುವಂಥದ್ದು, ಒಬ್ಬ ಮುಖ್ಯಮಂತ್ರಿ ಆಗಿ ಯಾವ ರೀತಿ ನಡ್ಕೋಬೇಕಿತ್ತು ಆ ರೀತಿ ನಡ್ಕೊಂಡಿಲ್ಲ. ನಿಜಕ್ಕೂ ಅವ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ನಿಜಕ್ಕೂ ರಾಜ್ಯದ ಜನತೆ ಹಿತವನ್ನು ಕಾಪಾಡೋದ್ರಲ್ಲಿ, ಆ ಅಮಾಯಕ ಹೆಣ್ಣುಮಕ್ಕಳ ಹಿತವನ್ನು ಕಾಪಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ನರೇಂದ್ರ ಮೋದಿ ಅಂತ ಇವತ್ತು ರಾಜ್ಯದ ಜನ ಮತ್ತು ಭಾರತದ ಎಲ್ಲ ಜನರು ನಿಶ್ಚಯ ಮಾಡಿದ್ದಾರೆ. ಈ ದಾರಿಯಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಮತ್ತು NDA ಅಭ್ಯರ್ಥಿ ಆಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರನ್ನ ಖಂಡಿತ ಬೆಂಗಳೂರು ಗ್ರಾಮಾಂತರದಲ್ಲಿ ಆಯ್ಕೆ ಆಗುತ್ತೆ. ನನಗೆ 100ಕ್ಕೆ 100 ವಿಶ್ವಾಸ ಇದೆ. ಇಂಥ ಉತ್ತಮ ವ್ಯಕ್ತಿ ಬೇಕು, ಇಂಥ ಉತ್ತಮ ಅಭ್ಯರ್ಥಿ ಬೇಕು, ಮತ್ತೊಮ್ಮೆ ನರೇಂದ್ರ ಮೋದಿ ಬೇಕು ಅಂತ ಜನ ನಿಶ್ಚಯ ಮಾಡಿದ್ದಾರೆ. ಮತ್ತು ಅಲ್ಲಿರುವಂಥ ಎಲ್ಲ ನಾಯಕರುಗಳು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಚೆನ್ನಾಗಿ ಕೆಲಸ ಮಾಡಿ ಗ್ರಾಮಾಂತರದ ಒಂದು ಸಂಪೂರ್ಣ ಅಭಿವೃದ್ಧಿ ಆಗಲಿಕ್ಕೆ, ಸರ್ವತೋಮುಖ ಅಭಿವೃದ್ಧಿ ಆಗಲಿಕ್ಕೆ ಡಾಕ್ಟರ್ ಮಂಜುನಾಥ್ ಅವ್ರನ್ನೇ ಲೋಕಸಭಾ ಸದಸ್ಯರಾಗಿ 100ಕ್ಕೆ 100, 1000ಕ್ಕೆ 1000 ಆಯ್ಕೆ ಆಗೇ ಆಗ್ತಾರೆ.